ಎಲ್ಲಾರ್ಗಿ ಸುಸ್ತಾಗ್ಬಿಟ್ಟೈತಿ. ಎಲ್ಲಾರು ನಿನ್ನೆ ರಾತ್ರಿ ಜಿಗ್ದಾಡ್ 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 ಸಾಕಾಗೈತೆ ಅವ್ರಿಗೆ. ಅದಕ್ಕೆ ಬರಾಕ್ ಒಲ್ಲೆ ಅನ್ನಕತ್ತಾರ. ಖಚಾಕ್ ಶಟ್ ಪಟ್ ದುಡುಮ್. ನಮಸ್ಕಾರ ರೀ ಬೆಂಕಿ ಮಂದಿಗೆ. ನೀವೆಲ್ಲರೂ ಕೂಡ ಬೆಂಕಿ ಇದಿರ್ತ ನಾ ಅನ್ಕೊಂಡಿರ್ತೀನಿ. ನಾವು ಕೂಡ ಸ್ವಲ್ಪ ಸ್ವಲ್ಪ ಬೆಂಕಿ ಇದೀವಿ. ಯಾಕಂದ್ರೆ ಬೆಂಕಿ ಸ್ವಲ್ಪ ರಾತ್ರಿ ಆರು ಬಿಟ್ಟಿತ್ರಿ. ಯಾಕಂದ್ರೆ ಭಾಳ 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 ಜಿಗ್ದಾಡ್ ಬಿಟ್ಟಿದ್ದೀವಿ, ಡಾನ್ಸ್ ಮಾಡಿಬಿಟ್ಟಿದ್ದೀವಿ. ಎಲ್ಲಿ ಡಾನ್ಸ್ ಮಾಡಿಬಿಟ್ಟಿದ್ದೀವಿ ರೀ. ಭಾರಿ ಭಾರಿ ಎಂಜಾಯ್ಮೆಂಟ್ ಆಗಿತ್ತು ರಾತ್ರಿ. ಅದಕ್ಕೆ ಮುಂಜೆ ಮುಂಜೆ ಅದ್ರದ್ದು ಪರಿಣಾಮ ನಮಗೆ ಕಣ್ಣಿಗೆ ಬೀಳಾಕತ್ತಿತ್ತು, ಕಾಲದು ನೋವು ಆಗತ್ತಿತ್ತು, ನಡ್ಯಕ್ ಬರ್ಲಾಗಿತ್ತು ರೀ. ಸ್ವಲ್ಪ ಜಲ್ದಿ ಎದ್ದು ಆರಕ್ಕದು ಎದ್ದ, ಇಲ್ಲ ನನ್ನ ಈ ಕಡೆ ಐತಲ್ಲ ಬ್ರೈಟ್ನೆಸ್, ಹಾಂ ಆರಕ್ಕದು ಎದ್ದು ಆರಕ್ಕೆ ಎದ್ದು ಬಿಟ್ಟಿದ್ದೆ. ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ರು. ಎಲ್ಲರಿಗೆ ಎಬ್ಸಕ್ ಬ್ಯಾಡತ್ತ ನಾನು ಒಬ್ಬನೇ ಆರಕ್ಕೆ ಎದ್ದ ಸ್ವಲ್ಪ ಓಡಾಡಿದೆ ರೀ. ಓಡಾಡಿದ್ರೆ ಸ್ವಲ್ಪ ಕಾಲು ಹಗರ ಆಗ್ಬೇಕಲ್ಲ, ಅದಕ್ಕೆ ಓಡಾಡಿ ಮತ್ತೆ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಇತ್ತು, ಅದಕ್ಕೆ ಕಂಪ್ಲೀಟ್ ಮಾಡ್ಕೊಂಡು ಮತ್ತೆ ಎಂಟಕ್ಕೆ ಬರೋಬ್ಬರಿ ಬಂದು ಎಲ್ಲರಿಗೆ ಎಬ್ಬಿಸ್ಬಿಟ್ಟೆ. ಇಂಥ ಪ್ರೌಡ್ ಕೆಲಸ ಮಾಡೀನ್ರಿ. ಇದ್ರ ಮ್ಯಾಗ ಗರ್ವ ಇರ್ಬೇಕು ಎಲ್ಲರಿಗೆ, ಹೌದಿಲ್ಲ?
ಹೌದು, ಬೆಂಕಿ ಅಣ್ಣ, ಬೆಂಕಿ ಇರಂಗ ಬೆಂಕಿನಿ.
ಸೊ ಇದು ಎಬ್ಸಿ ಎಬ್ಬಿಸಿ ಈಗ ಎಂಟಕ್ಕೆ ಎಬ್ಸಿನಿ, ಹತ್ತಕ್ಕೆ ಎದ್ದಾರ. ಈಗ ಹೊಳ್ಳಿ ಈಗ ನಾಷ್ಟಾ ಮಾಡಕತ್ತ ಇಬ್ರು ಹೊಂಟಿವ್ರಿ. ಉಳ್ಕಿದಾರ ಬರ್ತೀನಿ ಅಂದಾರ, ಜಾಕದು ಮಾಡಿ ನಡ್ರಿ. ಮೊದಲು ನಾಷ್ಟಾ ಏನೈತೆ ನೋಡೋಣ. ನಾಷ್ಟಾ ನಿನ್ನೆ ಯಾಕಂದ್ರೆ ಸ್ವಲ್ಪ ಊಟನೂ ಸಜ್ಜ ಆಗ್ಲಿಲ್ಲ ನಮಗೆ. ಊಟನೇ ಸಜ್ಜ ಹತ್ತಲಾಗೈತಿ, ಯಾಕೆ ಏನೋ ಗೊತ್ತಿಲ್ಲ. ಆ ರೊಟ್ಟಿ ಆ ರೊಟ್ಟಿ ಅಂತ ನೋಡ್ರಿ, ಚಪಾತಿ, ಆ ಚಪಾತಿದಾಗ ರೊಟ್ಟಿದಾಗ ಒಂದು ಅರ್ಥ ಆಗಲಾಗಿತ್ತು. ಅವು ಇನ್ನೊಂದಿಟ್ಟು ಬೇಷ್ ಬಿಟ್ಟಿದ್ರೆ ಮುನ್ಗೋತ್ತು ಮುಗ್ದ ಹೋತ್ರಿ ಅಪ್ಪ. ರೊಟ್ಟಿ ಕತೆ ಏನು ಅನ್ಸಾಕತ್ತಿತ್ತು. ಆದ್ರೂ ಅನ್ನಕ್ಕೆ ಹೆಸರು ಇಡಬಾರ್ದು, ಬಟ್ ಊಟ ಸ್ವಲ್ಪ ಇನ್ನೊಂದಿಟ್ಟು ಚೆನ್ನಾಗಿ ಕೊಟ್ಟಿದ್ರೆ ಬೇಷ್ ಹಾಕಿದ್ದು. ಬಟ್ ಇರ್ಲಿ ನಡ್ರಿ, ಮೊದಲು ನಾಷ್ಟಾ ಮಾಡೋಣ. ಏನೇನೈತೆ ನಾಷ್ಟಾ ಒಳಗೆ? ಯಾತಗಳನ್ನ ಸೀದಾ ಹಂಗ ನಾಷ್ಟಾಕ್ ಬಂದಿಲ್ಲ, ಜಾಗ ಮಾಡಿ ಬಂದಾರ. ಬಟ್ ನಾವು ಸ್ವಲ್ಪ ಮಕ ತಕೊಂಡ್ ಬಂದಿವ್ರಿ, ಹಲ್ದ ಮಕ ತಕೊಂಡ್ ಸೀದಾ ನಾಷ್ಟಾಕ್ ಬಂದ್ಬಿಟ್ವಿ. ನಾಷ್ಟಾ ಒಳಗೆ ಏನೇನೈತೆ ನೋಡು ಬರ್ರಿ. ಪುರಿ ಐತೇನ?
ಬ್ರದರ್, ಚಟ್ನಿ ಹಾಕಿ.
ಪುರಿ,
ಓ ಬೈ.
ಛೋಲೆ ಭಟುರೆ ಹಾಕ್ತೇವೆ. ಛೋಲೆ ಛೋಲೆ ಅಂತಾರೆ ಇದಕ್ಕೆ. ಛೋಲೆ ಐತೆ, ಮಟರ್ ಮಟರ್ ಇಲ್ಲ, ಛೋಲೆ ಛೋಲೆ ಐತಿ. ಛೋಲೆ ಬಾಜಿ ಪಲ್ಯ ಐತ್ರಿ ಇದು. ಪುರಿ ಛೋಲೆ ಇನ್ನೊಂದು ಹಾಕ್ಬಿಡು. ಹಾ, ಇಲ್ಲೇ ಚಟ್ನಿ ಚಟ್ನಿ ಆಗೈತೇನ್ರಿ? ಹೊಟ್ಟೆ ಸೋಯ್ದೇನ? ರಾತ್ರಿ ಊಟ ಹಾಕೊಂಡಿಲ್ಲ ನೀನು?
ಉಂಡಿನ.
ಅಲ್ಲ, ನೀ ಎಲ್ಲಿದ್ದಿ, ಏನ್ ಮಾಡಿದಿ ಎಲ್ಲ ಗೊತ್ತೈತಲ್ಲಿ.
ರೈಸ್ ಉಂಡಿ ನೋಡ.
ಎಲ್ಲಿ ಉಂಡಿ ರೈಸ? ರೈಸ ಉಂಡಿಲ್ಲ ನೀನು?
ನನ್ ನೆನಪೈತ್ ನಾ ಉಂಡಿದ್ದು.
ಪಕ್ಕ ಉಂಡಿನ. ಊಟ ಮಾಡ.
ನಮಗ ನಮಗ ನೆನಪಿಲ್ಲ ಹಂಗಾರ. ಎಷ್ಟು ಜನ ರಶ್ ಅದಾವ ನೋಡ್ರಿ. ಸೊ ಈಗ ಜಸ್ಟ್ ಬಂದಾರ ಅದಾರ ಎಲ್ಲ. ಕೇರ ಬೇರೆ ಬೇರೆ ಭಾಷೆ ಮಾತಾಡತ್ತಾರ. ಕೇರಳ ಬೇರೆ ಅದಾರ, ಕೇರಳ ಸೈಡ್ದಾರ ಇದ್ದಾರ ಅದಾರ, ಗೊತ್ತಿಲ್ಲ ನಮಗೂ ಯಾವ ಸೈಡ್. ಬಟ್
ಆದ್ರೂ ಅದ್ರಾಗ ಒಬ್ರು ಪಟಾಯಿಸ್ಕೊತಿರಿ.
ಹಿಂಗ್ ಮಾಡ್ತಾ ಎಲ್ಲಿ ಕರ್ಕೊಂಡ್ ಹೋಗಂಗಿಲ್ಲ.
ಕಳ್ಳ.
ಆದ್ರೆ ಟ್ರೈ ಮಾಡೋಣ. ಏನ್ ಮಾಡೋದು, ಸಿಂಗಲ್ ಮಂದಿ ಜೀವನನೇ ಇದು ರೀ. ನೋಡಿ ಚಟ್ನಿ ಬತ್ತಿ ಈಗ. ಆ ಯಾರಪ್ಪ I love you.
I love you too.
Chutney ತಗೋ, ತಳಗ ಚಮಚ. ಏ ಕೊಬ್ಬರಿ ಚಟ್ನಿ ಹೈ, ಓ ಛೋಲಾ ಬಟ್ರ ಹೈ. ಏ ದೇಖೋ ಕೊಬ್ಬರಿ ಚಟ್ನಿ ಐತಿ. ಸಾಕ್ ಬಿಡು. ಆ ನಾವು ನೋಡ್ರಿ ಕುಂದ್ರಾಗ ಎಲ್ಲಿ ಜಾಗ ಇಲ್ಲತ್ತ ಸುಮ್ ನಿಂತ್ಕೊಂಡ್ ಊಟ ಮಾಡಕತ್ತಿ. ಊಟ ಇಲ್ಲ ಅದು ನಾಷ್ಟ ಅಂತಾರ ಈ ಕಡೆ ಭಾಷೆದಾಗ. ಏನದ ತಿಂಡಿ ಅಂತಾರೇನು?
ಏನಂತ ಈ ಕಡೆನೂ ಚೇಂಜ್ ಐತ್ರಿ ಒಂದ್ ಸ್ವಲ್ಪ.
ಬರ್ರಿ ಜಡಿಂ ಬರ್ರಿ. ಊಟ ಊಟ ಅನ್ನಕಿಲ್ಲ, ಪೂರಿನ ಐತಿ, ಪೂರಿ ಚಲೋ ಬಿಟ್ರೆ ಚಟ್ನಿ ಕೊಟ್ಟಾರ. ಸೊ ಚೆನ್ನಾಗೈತಿ ಊಟ. ಅಷ್ಟನ್ರಿಪ್ಪ ಊಟ ಎಲ್ಲಿ ಊಟ ನಾವು ಅಡ ನಮ್ಮ ಕಡೆ ಜೋಳ ರೊಟ್ಟಿಗೈತಿ ಊಟ ಇರಂಗಿಲ್ಲ, ಬಟ್ ನಡಿತೈತಿ, ಇದ್ರೊಳಗೆ ಸಮಾಧಾನ ಮಾಡ್ಕೊಳತ್ ನಡ್ರಿ.
ಅಣ್ಣ, ವ್ಯೂ ಪಾಯಿಂಟ್ ನೋಡ್ಕೊತ ಊಟ ಮಾಡೋಣ.
ವಾವ್ what a view ವಾ.
ಒಂದೊಂದು ಪುರಿ ಕೊಡ್ತಾರ.
ಯಾಕೋ ಎಕ್ಸ್ಟ್ರಾ ಅನ್ಲಿಮಿಟೆಡ್ ಐತಿ ಫುಡ್. ಅನ್ಲಿಮಿಟೆಡ್ ಫುಡ್ ಇದ್ರು ಯಾಕ
ಫಸ್ಟ್ಗೆ ಒಂದೇ ಅಂತ.
ಫಸ್ಟ್ ಒಂದೇ ಕೊಡ್ತಾರೆ.
ನಮ್ಗೆ ಯಾರು ಹೋಲಿಲ್ಲ ಅಂದ್ರೆ ನಿಮಗ.
ಹ್ಮ್ ಚಾಕತ್ರು ಏನೂ ಆಗಿಲ್ಲ, ನಾಷ್ಟ ಹತ್ರ ಆಗ್ಬಿಟ್ಟೈತಿ. ಇನ್ನ ಈ ಸ್ವಿಮ್ಮಿಂಗ್ ಪೂಲ್ ಒಳಗ ಸ್ವಲ್ಪ ಈಶಾಡುನತ್ ಬರ್ರಿ. ಯಾಕಂದ್ರೆ ಇಲ್ಲಿ ಮಟ್ಟ ಬಂದೀವಿ ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ಜಿಗ್ಲಿಕ್ಕಂದ್ರೆ ಏನೈತಿ ಮಜಾ. ಬರ್ರಿ ಸ್ವಿಮ್ಮಿಂಗ್ ಪೂಲ್ ಒಳಗ್ ಜಿಗಿದಾಡುನತ್ ಸ್ವಲ್ಪ. ಪೂಲ್ದು ಏನೋ ಕೆಲಸ ಐತಂದ್ರ ಒಂದ್ ಎರಡ್ ಮಿನಿಟ್ ತಡಿರ್ತಂದ್ರ ಓಕೆ ಓಕೆ. ಈಶಾ ಸ್ವಿಮ್ಮಿಂಗ್ ಪೂಲ್ನ ಈಶಾಡ್ರದ. ಆ ಇಲ್ಲಿ ಏನೋ ಆಟ ಆಡತ್ತಾರ, ಏನ್ ಮಾಡತ್ತಾರ ಗೊತ್ತಿಲ್ಲ.
ಬಾಣ ಬಿಡಾತೇರಿ.
ಹಾ ಖಚಾಕ್ ಶಟ್ ಪಟ್ ದುಡುಮ್
Ten point ten.
Ten
ಇನ್ನೂ ಬಿಟ್ಟೇ ಇಲ್ಲ ಟೆನ್ ಪಾಯಿಂಟ್ ಟೆನ್. ನಿನ್ನೆ ಗೇಮ್ ಅಲ್ಲಿ ವಿನ್ ಆಗೋರು ಇಲ್ಲೇ ಇರ್ತಾರೆ.
ಇಲ್ಲೊಂದು ಏನಿತ್ತು ಅಚ್ಚಾ ಗೇಮು ಹಾ ವಿನ್ ಆಗಿದ್ರಲ್ಲ ಅದು ನೋಡ್ಯಾರ ನಿನ್ನೆ ಬ್ಲಾಗ್ ಒಳಗೆ
ನಿನ್ನೆ ಗೇಮ್
ನಾ ಹೊಡಿತೀನಿ ನೋಡ್ ಬರೀ.
ನೋಡ್ರಿ.
ನಾನ್ ಹೊಡಿತೀನಿ.
U K boy.
Yo yo ವಾ what a shot bro, yeah bro what a shot.
ಏ, ನಾ ಹೊಡಿತೀನಿ. ನಂಗೆ ಇದು ತಂಬ.
ಇಲ್ಲೇ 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 ಬಂದು ಬೀಳ್ಬೇಕದು. ಮೊದಲ ಸ್ವಲ್ಪ ಜಾಗ ಮಾಡೋಣ. ಜಾಗ ಅಂದ್ರೆ ಸ್ವಿಮ್ಮಿಂಗ್ ಪೂಲ್ನಾಗ ಈಶಾಡೋಣ.
ಅಣ್ಣ, ನಾವು ಬಂದೇವಿ ಅಂದ್ರೆ ಜಳಕ ಮಾಡಾಕ.
ಬರ್ತೀಯ ಸ್ವಿಮ್ಮಿಂಗ್ ಪೂಲ್ನಾಗ? ಬರ್ತೀಯ?
ನಾ ಹೊಡಿದಿದ್ದು.
ಹಾ ಎಲ್ಲಾರ್ಗಿ ಸುಸ್ತಾಗ್ಬಿಟ್ಟೈತಿ. ಎಲ್ಲಾರು ನಿನ್ನೆ ರಾತ್ರಿ ಜಿಗ್ದಾಡ್ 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 ಸಾಕಾಗೈತೆ ಅವ್ರಿಗೆ. ಅದಕ್ಕೆ ಬರಾಕ್ ಒಲ್ಲೆ ಅನ್ನಕತ್ತಾರ. ಆದ್ರೂ ಕೂಡ ನಾ ಒಬ್ನೇ ಹೊಕ್ಕಿನ ನೀರಾಕ. ಏಟ್ ಬಿಡ್ರಿ, ಎದೆ ನೀರ್ ಅದಾವ, ಭಾಳ ಇಲ್ಲ, ಬಟ್ ಇರ್ಲಿ, ಅದ್ರೊಳಗ ಮಜಾ ತಗೋನತ್. ಅಯ್ಯ
ಏನ
ಇಲ್ಲಿ ಇಲ್ಲಿ ನಾ ತಗೋತೀನಿ ಒಳಗೆ ಮೊಬೈಲ್
ಶಾ ಬಂದ್ ಮಾಡ ಅಣ್ಣ.
ಬಂದ್ ಮಾಡ.
ನೋಡ.
ಮಸ್ತ್ ಮಜಾ ಬರಾಕತ್ತೈತಿ ಈ ಸ್ಯಾಡ್ಲಾಕ. ಆ ಆ ಏ ಏ ಓ
ಏ ಅಣ್ಣ, ಒಂದು ಹಾಡ ಹಾಡ ಹಾಡ. ಗಟ್ಟಿ ಉಳದಿದ್ದಿ ಪ್ರೀತಿ.
ಪ್ರೀತ್ಯಾಗ ಬಿಟ್ಟವಾದಲ್ಲ ಕ್ಷಣದ ಭೇಟಿಯಾಗುದಾತ ಗೋರ್ಯಾಗ, ಮಾತ ಕೊಟ್ಟಿದ್ದಿ ಒಳದಾಗ, ಆಣಿ ಮಾಡಿದ್ದಿ ಗುಡಿಯಾಗ, ಜೋಡಾಗಿರ್ ನಂದಿದ್ದಿ ಊರಾಗ, ಕೊಟ್ಟ ಮಾತ ಉಳಿಲಿಲ್ಲ ಪ್ರೀತ್ಯಾಗ, ಹೆಂಗ ಇರಲಿ ನಾ ನಿನ್ನ ಲಾ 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 ಲಾ.
ಲಾ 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 ಲಾ.
ಮುಂದೆ ಹಾಡಕ್ ಬರಂಗಿಲ್ಲ.
ಪಾನಿ ಪಾನಿ ಪಾನಿ
ಮಾಳ ಮುಣುಗ್ಲ
ನಾ ನಾ ಬಿಡುತ್ತೀನಿ.
ಅಜ್ಮು ಪಾನಿ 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 ಪುನೆ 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 ಪಾನಿ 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 ಪಾನಿ.
ತಡಿ.
ಒಳಗೆ ನೀರಾಗ ಹೋಗ್ಬಿಡು, ನಾ ಹೊಕ್ಕಿಲ್ಲ ಹಂಗ ನಂಗೆ ಕೂಡ ಕ್ಯಾಮ್ರಾ ಬರಲ್ಲ.
ಹ್ಞೂ ಹ್ಞೂ ಹಾಂ, Three two one pole.
ಹಾ.
ಹಾ.
ಇದ್ಯಾರು ಬರಂಗುಡಿ.
ಸುರಂಗಡವ್ರ ಒಳಗೆ ಹೋಗ್ತೀನಿ. ಗಟ್ಟಿ ಉಳಿದಿದ್ದಿ ಪ್ರೀತ್ಯಾಗ, ಬಿಟ್ಟವಾದೆಲ್ಲ ಕ್ಷಣದಾಗ ಗಟ್ಟಿಯಾಗುದಾತ.
ಶಿಸ್ತಾಗ ರೆಡಿಯಾಗಿ ಬ್ಯಾಗ್ ಎಲ್ಲ ಹೆಗಲಿಗೆ ಹಾಕೊಂಡು ಸೀದಾ ಗಾಡಿ ಕಡೆ ಹೊಂಟಿವಿ. ಎಲ್ಲರೂ ಚೆಕ್ಔಟ್ ಮಾಡೋ ಟೈಮ್ ಆಗ್ಬಿಟ್ಟೈತಿ. ರಾ ಬರೋಬ್ಬರಿ ಹನ್ನೆರಡು ಆಗ್ಬಿಟ್ಟೈತ್ರಿ ಚೆಕ್ಔಟ್. ನಿನ್ನೆ ಹನ್ನೆರಡಕ್ಕೆ ನಾವು ಇಲ್ಲಿ ಬಂದಿದ್ದೀವಿ, ಇವತ್ತು ಹನ್ನೆರಡಕ್ಕೆ ಹೊಳ್ಳಿ ಹೊಂಟಿವಿ. ಆ ಸ್ವಿಮ್ಮಿಂಗ್ ಪೂಲ್ ಈಶಾಡ್ಗಳನ್ನ ಸ್ವಲ್ಪ ಮತ್ತು ಮೈ ಯಾಕೆ ವಜ್ಜೆ ಅನ್ಸಾಕತ್ತಿತ್ತು, ಅದಕ್ಕೆ ಹೊಳ್ಳಿ ಬಿಸಿನೀರ್ಲೆ ಮತ್ತೆ ಜಳಕ ಮಾಡಿ ಫ್ರೆಶ್ ಆಗಿ ಬ್ಯಾಗ್ ಅದು ಹೆಗಲಿ ಹಾಕೊಂಡು ಹೊಂಟು ಬಿಟ್ಟಿವಿ ರೀ. ಇವ್ರು ಎಲ್ಲರಿಗೆ ಹೇಳ್ಬೇಕಂದ್ರೆ ಒಬ್ಬರೊಬ್ಬರು ಮುಂದೆ ಹೋಗ್ಯಾರ, ಒಬ್ಬರು ಇನ್ನೂ ಒಳಗೆ ಬ್ಯಾಗ್ ಹಂಗೆ ಉಳ್ದಾವ. ಸ್ವಲ್ಪ ಒಂದಿಷ್ಟು ವಿಡಿಯೋಗಳು ಮಾಡ್ಕೋತೀವಿ, ವಿಡಿಯೋಗಳು ಮಾಡ್ಕೊಂಡು ಫೋಟೋ ಬಿಟೋ ತಕ್ಕೊಂಡ, ಯಾಕಂದ್ರೆ ಈಗ ಹೊಸ ಬಟ್ಟೆ ತೊಗೊಂಡು ಅಂದ್ರೆ ಸ್ವಲ್ಪ ಎರಡು ಮೂರು ಫೋಟೋ ತೊಗೊಳ್ಬೇಕು. ಕ್ಯಾಮೆರಾನ ತೊಗೊಂಬಂದ ನಮ್ಮ ಬ್ರದರ್, ನಮ್ಮ ಇವ ಅಭಿನೂ ತೊಗೊಂಬಂದ ಕ್ಯಾಮ್ರಾ. ಆ ಕ್ಯಾಮ್ರಾ ಒಳಗೆ ಒಂದು ಎರಡು ಮೂರು ಫೋಟೋ ತಗೋತೀವಿ ಚೆನ್ನಾಗಿ, ಭಾರಿ ಭಾರಿ ಗಿಚ್ಚನಂತ ಫೋಟೋ ನಿಮಗೆ ತೋರಿಸ್ತೀನಿ ಅಂತ ಇನ್ಸ್ಟಾಗ್ರಾಮ್ ಒಳಗೆ ಬಿಡ್ತೀನಿ. ಡೈಲಿ ಬ್ಲಾಗಿಂಗ್ ಅಂತೂ ನಿಮ್ಗೆ ಗೊತ್ತೈತಿ ಮಾಡಾಕತ್ತೀನಿ. ಸೊ ಇದ್ರೂ ಇದನ್ನೂ ಕೂಡ ಸಪೋರ್ಟ್, ಅದೇ ಥರ ಪ್ರೀತಿ, ಅದೇ ಥರ ಸಪೋರ್ಟ್ ಕೊಡೋದು ಕೇಳ್ಕೊತೀನಿ. ಸೊ ನೋಡ್ರಿ ಗಾಡಿ ಕಡೆ ಹೋಗೋಣ. ಫೈನಲಿ ಫೈನಲಿ ಎಲ್ಲ ನಮ್ದು ಇಲ್ಲಿದ ಕಾರ್ಯಕ್ರಮ ಮುಗಿಸಿ ನಾವು ಸೀದಾ ನಮ್ಮ ಪ್ರಯಾಣ ನಮ್ಮ ಊರಿಗೆ ಹೋಗ್ತಾನೆ ಇದೀವಿ. ಸೊ ಯಾ ಈಗ ತಾನೇ ನಾವು ಹೇಳ್ದಲ್ಲ ಆಗಾಳೆ ಫೋಟೋ ಶೂಟ್ ನಡೆದೈತೆ, ನಡೆದಿಲ್ಲ, ಕಂಪ್ಲೀಟ್ ಆಗೈತಿ. ಸೊ ಗ್ರೂಪ್ ಫೋಟೋ ಶೂಟ್ ಮಾಡ್ಕೊಳಕತ್ತೀವಿ ಈಗ. ಗ್ರೂಪ್ ಫೋಟೋ ಶೂಟ್ ಮಾಡ್ಕೊಂಡ ಕ್ಯಾಮೆರಾನು ಅಭಿಬ್ರೋದೈತಿ, ಆ ಕ್ಯಾಮೆರಾ ತೊಗೊಂಡನ ಫೋಟೋ ಶೂಟ್ ಮನ್ಗಂಡ್ ಗಿತ್ಸ್ ಅಂತ ಬೆಂಕಿ ಅಂತ ಫೋಟೋ ಶೂಟ್ ಮಾಡ್ಕೊಳಕತ್ತೀವಿ. ಫೋಟೋ ಶೂಟ್ ಮಾಡ್ಕೊಂಡ ಸೀದಾ ನಮ್ಮ ಪ್ರಯಾಣ ಎಲ್ಲಿ? ಊರಿಗೆ. ಊರಿಗೆ ಹೋಗಾರ್ದೇವ್ರಿ. ಇಲ್ಲಿಂತ್ರ ಸೀದಾ ಹುಬ್ಳಿ, ಹುಬ್ಳಿದಿಂತ್ರ ಸೀದಾ ಆ ಕಡೆ.
ಅವ್ರಗ ಅವ್ರು ಕ್ಯಾಪ್ಚರ್.
ಸೊ ನಡ್ದತ್ರಿ ಫೋಟೋ ಶೂಟ, ಗ್ರೂಪ್ ಫೋಟೋ ಶೂಟ, ಪ್ರೈವೇಟ್ ಫೋಟೋ ಶೂಟ, ಎಲ್ಲ ಫೋಟೋ ಶೂಟ ಫೋಟೋ ಶೂಟ ನಡ್ದೈತಿ. ಬಟ್ ಶೂಟ್ ಶೂಟ್ ನಡ್ದೈತಿ. ಕ್ಯಾಮೆರಾಮನ್ ಇವನು ಅದಾನ. ಆ ನಾನು ಒಂದಿಷ್ಟು ಕ್ಲಿಪ್ಸ್ ತೊಗೊಂದಿನಿ. ಬೈ ಹೆಂಗೆ ಅನಿಸ್ತೈತೆ ದಾಂಡೇಲಿ?
ದಾಂಡೇಲಿ ಬೈ ಫುಲ್ ಮಜಾ.
ಕರೆ ಹೇಳ, ಸುಳ್ಳು ಹೇಳ್ಬೇಡ.
ಏ ಫುಲ್ ಬೈ.
ಕರೆ ಹೇಳ.
ಖರೆ.
ಹಾಂ,
ಯಾಕಂದ್ರೆ ನಿನ್ನೆ ನೋಡಿರ್ಲ ಎಷ್ಟು ಚಿಲ್ ಆಗಿದ್ದೀವಿ ಅಂತ.
ಭಾಳ ಮುಂದೆ ಹೋಗೋಣ ಅಂತ. ಹೆಂಗೆ ಅನಿಸ್ತದ ಬೈ ದಾಂಡೇಲಿ?
ಏ ಏಕ್ ನಂಬರ್ ಹೋದ್ರ್ಯಾಡ Next level, next level.
ಹೆಂಗೆ ಅನಿಸ್ತ ಈ ಟ್ರಿಪ್? ಹೆಂಗೆ ಅನಿಸ್ತ? Next level. Unplanned journey ಇತ್ತು.
Unplanned journey. ಒಮ್ಮೆ ಸಡನ್ ಆಗಿ ರೆಡಿ ಆಗಿದ್ದು, ಸಡನ್ ಆಗಿ ಬಂದಿದ್ದು, ಸಡನ್ ಆಗಿ ರಿಸಲ್ಟ್ ಸಿಕ್ಕಿದ್ದು, ಸಡನ್ ಆಗಿ ಡ್ಯಾನ್ಸ್ ಹೊಡೆದಿದ್ದು.
ಹಾಂ,
ಹೋಗು ಎಲ್ಲ ಸಡನ್ ಆಗಿ, ಎಲ್ಲ ಸಡನ್ ಆಗಿ ಆಗಿದ್ದು.
ಸಡನ್ ಆಗಿ ಡ್ಯಾನ್ಸ್ ಎಲ್ಲ ಸಡನ್ ಆಗಿ ಶರ್ಟ್ ಪಡ್ದು ನಿಂದ ಫೋಟೋ ಶೂಟ್ ಮಾಡ್ಕೊಳ್ತಾರೆ.
ಸೈಕ್ ಸೈಕ್ ಆದಿವ್ರಿ ನಾವಂತೂ.
ಪೋಸ್ ಕೊಟ್ಟು ಕೊಟ್ಟು ಸಾಕಾಗೈತಿ. ಯಾವ ಪೋಸ್ ಅಂತ ಕೊಡ್ಬೇಕು? ಇನ್ನು ಒಂದೇ ಪೋಸ್ ಇದ್ದೈತಿ, ನಾಯಿ pose, doggy style.
ಹಿಂಗ
Once more. ಹೆಂಗ ಅನಸ್ತು ಬೈ ನಿಮ್ಗೆ?
ಮಸ್ತ್ ಎಂಜಾಯ್ಮೆಂಟ್ ಆಯ್ತು.
ಹ್ಮ್
No option, no option
No comments,
no option, option ಇಲ್ಲ ಅದಕ್ಕೆ.
option
ಹೆಂಗ ಅನಸ್ತು ನಿನಗ?
ಮಸ್ತ್ ಅನ್ನಸ್ತಣ,
ಯಾಕಂತಂದ್ರ ನೋ ಆಪ್ಷನ್
ಹಾ,
ಫುಲ್ ಚಿಲ್ ಅಣ್ಣ.
ಅಂತ
ನಿಮ್ ಜೊತೆ ಇದ್ ಬ್ಯಾಂಕ್ ಅಂದಂಗ ಮಸ್ತ್
ಚಲ್ ಚಲ್ ಯಾವಾಡ
ಬೈ.
ಎಂಜಾಯ್ಮೆಂಟ್.
ಬೆಂಕಿ.
ನಮ್ಗ ಮಜಾ ಬಂದೈತೆ ಇಲ್ಲ, ಈ ಸ್ವಾಮಿ ಇದ್ದಿದ್ದಕ್ಕಂತೂ ಮಸ್ತ್ ಮಜಾ ಬಂದೈತೆ ಬೈ ನಂಗಂತೂ.
ಹಾಂ ನಡ್ರಿ ಹಂಗಾರ ಇವತ್ತಿನ ಬ್ಲಾಗ ಇಲ್ಲೇ ಎಂಡ್ ಮಾಡಂಗಿಲ್ಲ, ಇನ್ನ ಬ್ಲಾಗ್ ಕಂಟಿನ್ಯೂ ಹೋಗುದೈತಿ.
ಅಲ್ಲೇ ಕುಂದ್ರ ಮಸ್ತ್ ಬರ್ತಾವ.
ಯಾಕಂದ್ರೆ ಇನ್ನ ಮನಿ ಮುಟ್ಟು ತಕ ಇದೇ ಬ್ಲಾಗ್ ಇದೇ ತರ ಕಂಟಿನ್ಯೂ ಇರುದೈತಿ. ಸೊ ನಡ್ರಿ, ಮುಂದಿನ ಜರ್ನಿ, ಮುಂದಿನ ಪ್ಲ್ಯಾನ, ಮುಂದಿನ ಮನೆಗೆ, ಮುಂದಿನ ಮನೆಗೆ ಅಂದ್ರೆ ನಮ್ಮ ಮನೆಗೆ ಹೋಗಾರ್ದು. ಸೊ ಇಲ್ಲಿಂತ್ರ ಈಗ ಸೀದಾ ಹುಬ್ಳಿ, ಹುಬ್ಳಿದಿಂತ್ರ ಊರಿಗೆ ಅಂದ್ರೆ ಒಂದು ನಾಲ್ಕೈದು ಆಗುದು ಟೈಮ್. ನಾಲ್ಕೈದು ತನಕ ಹೋಗಿಲ್ಲ, ಹಾಂ ನಾಲ್ಕೈದು ತನಕ ನಮ್ಮ ಕಾರ್ ಗಾಡಿ ಐತ್ಲ ಇಟ್ಟಿಗ.
ನಾಲ್ಕೈದು.
ಸೊ ಹೊಡೆ ಇವ್ ಇವನ್ ಬಿಟ್ಟು ಯಾರು ಹೊಡೆಯಂಗ ಇಲ್ಲ. ನಾವತ್ರ ಇದ್ದು ಇಲ್ಲ ರಂಗ ಸುಮ್ಮನೆ ಡುರ್ಕಿ ಹೊಡ್ಕೊತ ಕೂತಿರ್ತೀವಿ. ಬರೋತ್ನಾಗ ಏನು ಎಕ್ಸೈಟ್ಮೆಂಟ್ ಇತ್ತು ಅದಕ್ಕಿಂತ ಜಾಸ್ತಿ ಎಕ್ಸೈಟ್ಮೆಂಟ್ ಈಗೂ ಐತಿ. ಮತ್ತು ಈಗೂ ಹೋಗ್ತಾನ ಸ್ವಲ್ಪ ಡಲ್ ಅನಿಸ್ಬೋದು, ಬಟ್ ಹುಡುಗರು ಅದಾರ ಅಂದ್ರೆ ಏನು ಅನ್ಸಂಗಿಲ್ಲ. ಯಾಕಂದ್ರೆ ಹುಡುಗರು ಹೆಂಗದಾರ, ಬೆಂಕಿ ಅದಾರ.
ಬ್ಯಾಂಕೇ
ಬಟ್ ಅಭಿಬ್ರು ಯಾವತ್ತು ಡಿಪ್ರೆಷನ್ ಒಳಗೆ ಇರ್ತಾನೆ. ಯಾಕೆ ಬೈ?
ನೋಡ್ರಿ ಬ್ರೋ, ಈ ಜೀವನ ಅನ್ನೋದು ಸಣ್ಣದಲ್ರಿ,
ಹಾಂ ಹಾಂ ಹಾಂ
ಇವ ಪುರಾಣ ಹೇಳ್ತಾನ್ರಿ, ನೀವು ಕೇಳ್ಕೊಂತ ಕುಂತ್ರಂದ್ರ.
ದೊಡ್ಡದು. ಅದ್ರದ್ದೆಲ್ಲ ವಿಚಾರ ಮಾಡಬೇಕಾಗತ್ತಲ್ರಿ.
ಹಾಂ ಹಾಂ
ಅದ್ರ ಸಂಬಂಧ ಸ್ವಲ್ಪ ಮನುಷ್ಯ ಯಾವಾಗಲೂ.
ಹಾಂ ನಡ್ರಿ, ಭಾಳ ಆತ ಸಂತ ಪುರಾಣ ಕಥನ ಇಂಥವೆಲ್ಲ ಕೇಳಿದ್ರೆ ನಮ್ಮೆಲ್ಲ ಮಕ್ಕಳಂದ್ರೆ ಅಡಿ ಹೊರ ಬರ್ತೈತಿ. ನಡ್ರಿ ಹಂಗಾರೆ ಹೋಗೋಣತ್ತ ಗಾಡಿ ಒಳಗೆ.
ಹೇಳ, ನನ್ ಚಪ್ಪಲ್.